ಏ ಸುಬ್ಬಿ, ಎಂತದೇ ಇದು ಚೂಡಿದಾರ? ಇದನ್ನೆಲ್ಲ ಬಿಟ್ಬಿಟ್ಟು ಜಂಪರ್ ಹಾಕೊಂಡ್ ಸೀರೆ ಉಟ್ಕೊಳ್ಳೋದ್ ಕಲ್ತ್ಕಳೆ. ಅಯ್ಯೋ ಶಾಂತಕ್ಕಯ್ಯ, ಇವಾಗೆಲ್ಲ ನಮ್ಮೂರ್ ಕಡೆ ಇದೇ ಸ್ಟೈಲು ಫ್ಯಾಷನ್ನು ಕಣೆ. ನಿಮ್ಮೂರಲ್ಲಿ ಯಾಕಿನ್ನು ಜನ ಇದೇ ಬ್ಲೌಸು ಸೀರೆ ಉಟ್ಕೊಂಡು ಓಡಾಡ್ತಿದಾರೋ ಗೊತ್ತಿಲ್ಲ. ನಮ್ಮ ಕಡೆ ಜನ ಪ್ಯಾಂಟು ಶರ್ಟು ಚಡ್ಡಿ ಶರ್ಟು ಎಂತ ಮುತ್ಕಿನೂ ಕೂಡ ಹಾಕೊಂಡು ಓಡಾಡ್ತಾಳೆ ಗೊತ್ತಾ? ನಿಮ್ ಕಡೆ ಜನಿನ್ ಭಾಳ ಶೋಕಿ ಬಿಡು. ನೀನೆಲ್ಲ ನನ್ನ ಮಾತು ಕೇಳಿಯ? ನಮ್ಮ ಅಪ್ಪಯ್ಯ ಅವ್ವ ಎಂದಾರು ಚೂಡಿದಾರ ಹಾಕಕ್ ಬಿಟ್ಟಿದ್ರೇನು ನಮ್ಗಳಿಗೆ? ಯಾವಾಗ್ಲೂ ಜಂಪರು ಲಂಗ ಹಾಕೊಳ್ಳಿ ಅಂತಾನೇ ಹೇಳ್ತಿದ್ರು. ಅಯ್ಯೋ, ನಮ್ಮ ಅಪ್ಪ ಅವ್ವನು ಹೋಗಾಯ್ತು, ಅವ್ರ ಓಲ್ಡ್ ಫ್ಯಾಷನ್ ಹೋಗಾಯ್ತು ಬಿಡೆ ಅಕ್ಕ. ನೀನಿನ್ನೂ ಅದೇ ಹಳೆ ಕಾಲದಲ್ಲೇ ಇದೆಯಾ, ಇದೇ ಸೀರೆ ಬ್ಲೌಸು ಅಂತ ಹೇಳ್ಕೊಂಡು. ನೀನುವೇ ಒಳ್ಳೊಳ್ಳೆ ಚೂಡಿದಾರ ಹಾಕಿ ಚಂದ ಕಾಣಿಸ್ತೀಯ, ನಂತರನೇ ಸುಂದರವಾಗಿದೀಯ ನೀನು ಕೂಡ. ನಾಳೆ ನಾವು ಊರಿಗೆ ಹೋಗ್ತೀವಿ, ಹೋಗಕ್ಕಿಂತ ಮುಂಚೆ ಬಾ ಒಂದ್ ಅಂಗಡಿಗೆ ಹೋಗಿ ಒಂದ್ ನಾಲ್ಕೈದು ಜೊತೆ ಚೂಡಿದಾರ್ ತಗೊಬರೋಣ ನಿನ್ಗೋಸ್ಕರ. ಕರೆ ಕಣೆ ಕರೆ, ನೀನ್ ಹೇಳೋದು ಕರೆನೆಯ. ಅಯ್ಯೋ, ನಾನೆಲ್ಲಾರು ಚೂಡಿದಾರ ಹಾಕೊಂಡು ನಿಂತ್ಕೊಂಡ್ಬಿಟ್ರೆ ನಮ್ಮ ಅತ್ತಿ ಬಂದು ಮಾರಿ ತುಂಬ ಉಗ್ದು, ಹೊಡ್ಬಿಟ್ಟಿ ಹೆಂಗ್ಸು ನಿಂಗೆ ಚೂಡಿದಾರ ಬೇಕೇನೆ ಅಂತ ಹೇಳಿ ಮಾರಿ ತುಂಬಾ ಉಗ್ದು ಹಾಕ್ಬಿಡ್ತಾರೆ ನೋಡು. ಸರಿ ಬುಡೆ ಶಾಂತಕ್ಕ, ನಿನ್ನ ಇಷ್ಟ, ನಿಂಗೆ ಇಷ್ಟ ಬಂದಿದ್ ಬಟ್ಟೆ ಹಾಕ ನೀನು. ನಾವಂತೂ ನಾಳೆ ಹೊಂಟು ಬಿಡ್ತೀವಾಯ್ತಾ? ಶಾಂತ, ಎಂತ ಮಾಡಕತ್ತೀಯೇ? ಓ ಸುಬ್ಬಮ್ಮ, ಚಲೋ ಅದಿರೇನು? ಚೆನ್ನಾಗಿದ್ದೀನಿ ಬಾವಜ್ಜಿ, ನೀವು ಚೆನ್ನಾಗಿದ್ದೀರಾ? ಚಲೋ ಅದೀನಿ. ಏನ್ ಸಮಾಚಾರ? ಏನಿಲ್ಲ ಬಾವಜ್ಜಿ, ನೀವೇ ಎಲ್ಲ ವಿಚಾರ ಹೇಳ್ಬೇಕು. ಬಾರಿ ಬಿಜಿ ಅನ್ಸುತ್ತಲ್ಲ ನೀವು? ಬಿಜಿ ಇಲ್ಲ, ಜರ ಗಾಲಿ ಹೊಡಿದಿತ್ತಾ, ಚೂರು ಒಕ್ಕಲ್ತನ ಎಲ್ಲ ಉಂಟು, ಹಂಗಾಗಿ ಅದೇ ಮಾಡಕತ್ತಿದ್ವಿ ಅಂತ. ಹೋಗೋಗು, ಆಕ್ಳಿದಾವೆ ಕಟ್ ಹೋಗು. ಹ್ಞೂನ್ರಿ. ಏನಿ, ನಾನೇನೋ ಒಂದು ವಿಚಾರ ಮಾಡಕತ್ತಿದ್ದೆ, ನಿಮ್ಮತ್ತ ಹೇಳ ಬೇಡವಾ ಅಂತ ನಾನು ಅದೇ ಯೋಚನೆ ಹಿಡ್ದಿದ್ದಿ ಕಣ್ರಿ. ಏನ್ ಹೇಳ್ ಶಾಂತ? ಅಂತ ಇಲ್ಲ, ನಮ್ಮ ಪ್ರೀತಿಗೊಂದು ಒಳ್ಳೆ ಹುಡುಗ ಸಿಕ್ಕಿ ಚಲೋ ಇರ್ತಿತ್ತಲ್ಲ ಅಂತ ನಾನು ಯೋಚನೆ ಮಾಡಕತ್ತಿದ್ನ. ಹಂಗೆಯ ನಮ್ಮ ಸುಬ್ಬಿ ಚಿಕ್ಕಮಗಳೂರು ಬೆಂಗಳೂರು ಕಡೆಗೆಲ್ಲ ಹೋಗ್ತಾಳೆ, ಆ ಕಡೆ ಒಂದು ಒಳ್ಳೆ ಹುಡುಗ ಇದ್ರೆ ಹೇಳ್ತಾಳೆ ಪ್ರೀತಿನೂ ಅವರೊಟ್ಟಿಗೆ ಕಳಿಸ್ಕೊಟ್ರೆ ಅಲ್ಲೇ ಯಾವ್ದಾದ್ರು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರು ಕಂಪ್ಯೂಟರ್ ಕೆಲಸ ಅಂತ ಮಾಡೋ ಹುಡುಗನ ಯಾರನ್ನಾದ್ರೂ ನೋಡಿ ನಮ್ಮ ಪ್ರೀತಿ ಒಂದು ಜೋಡಿ ಮಾಡ್ತಾಳ ಅಂತ ನಾನು ಯೋಚನೆ ಮಾಡಕತ್ತಿದ್ದೆ ಕಣ್ರಿ. ಇನ್ನು ಕಲಿಯಕತ್ತಾಳ, ಶಾಲೆಲಿ ಅಭ್ಯಾಸ ಮಾಡಕತ್ತಾಳ. ನೀನ್ ಈಗ ಆ ಕಡೆ ಹೊರಟ್ ಕಳ್ಸಿದ್ರೆ ಈ ಶಾಲೆ ಅಭ್ಯಾಸ ಏನಾಗ್ಬೇಕು? ಅದೆಲ್ಲ ಇವಾಗ ಆನ್ಲೈನ್ ಅಂತ ಬಂದಿತ್ತಲ್ರಿ, ಅದ್ ಹೆಂಗ ಮಾಡ್ಕಂತಾಳ ಅಕ್ಕಿ. ಆ ಕಡೆ ಎಲ್ಲ ಹೋಗಿ ಒಳ್ಳೆ ಗಂಡು ಹುಡ್ಕಿದ್ರೆ ಸಾಕು. ಈ ಕಡೆ ಅಂತ ಗಾಲಿ ಹೊಡಿ ಒಕ್ಕಲ್ತನ ಮಾಡ್ಕೊಂಡೆ ಕುಂದ್ರದ ನಾವು. ಮಗಿಗ್ ಒಂದ್ ಒಳ್ಳೆ ಗಂಡು ಹುಡುಕ್ಬಾರ್ದೇನ್ರಿ? ಅದಕ್ಕೆ ಯಾ ಸುಬ್ಬಿ ಜೊತೆ ಕಳ್ಸಿದ್ರೆ ಒಳ್ಳೆ ಗಂಡು ನೋಡಿ ಜೋಡಿ ಮಾಡ್ತಾಳ ಅಕ್ಕಿ. ಹಾ, ಅವಳ ಮೇಲೆ ನಂಬಿಕೆ ಇಟ್ಟು ಕಳ್ಸ್ಕೊಡೋಣ ಕಣ್ರಿ. ಹ್ಞೂನ್ರಿ ಬಾವಾಜಿ, ಒಳ್ಳೆ ಗಂಡು ನೋಡಿ ಒಂದ್ ಸಾಫ್ಟ್ವೇರ್ ಇಂಜಿನಿಯರು, ನಮ್ಮ ಅಳಿಮಯ್ಯ ಇಲ್ವಾ, ಅವರು ಸಾಫ್ಟ್ವೇರ್ ಇಂಜಿನಿಯರ್ ಒಳ್ಳೆ IT ಕಂಪ್ನಿಲಿ ಅಂತದೇ ಒಂದು ಒಳ್ಳೆ ಹುಡುಗನ ನಮ್ಮ ಅಳಿಮಯ್ಯನ ಕಂಪ್ನಿಲ ಯಾರಾದ್ರೂ ನಮ್ಮ ಕಡೆಯವರು ಹುಡುಗರು ಯಾರಾದ್ರೂ ಇದ್ರೆ ನೋಡಿ ಒಳ್ಳೆ ಜೋಡಿ ಮಾಡೋಣಂತೆ. ನೀವ್ ಎಲ್ಲೆಲ್ಲಿ ಹುಡುಗನ ಹುಡುಕೊಂಡು ಹೋಗ್ತೀರಾ? ನೀವು ಬರೀ ವ್ಯವಸಾಯದ ಕೆಲಸನೇ ಆಗೋಯ್ತು ನಿಮ್ಗೆ. ಯಾಕಂದ್ರೆ ನೀವ್ ಇಷ್ಟು ಹೇಳಕತ್ತೀರಾ ಅಂದ್ರೆ ಕರ್ಕೊಂಡು ಹೋಗಿ ನಮ್ ಪ್ರೀತಿನ. ಕುಂದ್ರು ನೀನು ಮಾತಾಡ್ತಾ, ನಾನು ಒಳಗೆ ಅಂತ ಆಕಳು ಕಟ್ಟದ ನೋಡ್ತೀನಿ. ಪ್ರೀತಿ, ಕಾಕ ಜೊತೆನೆ ಅವ್ರ ಊರಿಗೆ ಹೋಗು ಪುಟ್ಟ ನೀನು. ಹ್ಞೂನ್ರಿ ಅವ್ವ. ನಮ್ಮೂರ್ನಾಗ ಸುತ್ತಮುತ್ತ ಹುಡುಗರು ಜನ ಎಲ್ಲ ಸ್ವಲ್ಪ ರಗಡಿದಾರ್ ಕಣೆ. ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಂಡ್ರೆ ಭಯ ಆಗುತ್ತೆ, ಬೆಣ್ಣಿನ ಕೈಲಿ ಇಟ್ಕೊಂಡಂಗ. ಅದಕ್ಕೆ ನಿನ್ ಮನೆ ಕಡೆ ಕರ್ಕೊಂಡೋಗಿ ಆಕಿಗೆ ಒಳ್ಳೆ ಜೋಡಿ ಮಾಡು, ಆಯ್ತಾ? ಅಯ್ಯೋ ಶಾಂತಕ್ಕ, ಆ ವಿಚಾರವಾಗಿ ನೀನ್ ಚಿಂತೆನೇ ಮಾಡಬೇಡ, ಬಿಟ್ಬಿಡು ನೀನು. ನಾನು ಒಳ್ಳೆ ಗಂಡು ನೋಡಕ್ ಹೇಳ್ತೀನಿ ಅಳಿಮಯ್ಯಂಗೆ ಹೇಳ್ಬಿಟ್ಟು. ಅವ್ರ ಕಂಪ್ನಿಲಿ ಯಾವ್ದಾದ್ರು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರು, ಲಕ್ಷ ಲಕ್ಷ ಸಂಬಳ ಬಡ ಹುಡುಗನ ಯಾರಾದ್ರೂ ಇದ್ರೆ ನೋಡಿ ಜೋಡಿ ಮಾಡಿ ಮದುವೆ ಮಾಡ್ಸಿದ್ರೆ ಆಯ್ತು. ನಾನು ಹೋಗ್ಬಿಟ್ಟು ಒಳ್ಳೆ ಹುಡುಗನ್ ನೋಡಿ ಜೋಡಿ ಮಾಡಿ ಫೋನ್ ಹಚ್ಬಿಡ್ತೀನಿ ನಿನಗೆ. ನೀನ್ ಕೂಡಲೇ ಹೊಂಟು ಬಂದ್ಬಿಡು, ಆಯ್ತಾ? ಹ್ಞೂ ಕಣೆ ಮರತಿ, ಅಷ್ಟು ಉಪಕಾರ ಮಾಡ್ಬಿಡು ನೀನ್ ನನಗೆ. ಪ್ರೀತಿ, ಹೋಗು, ಆಯಿಗೆ ಗುಳ್ಗಿ ತಗೊಳಕ್ ಹೇಳು. ಹ್ಞೂ ಅವ್ವ. ನನ್ನ ಮಗಳು ಪ್ರೀತಿ ಮನೆ ಕೆಲಸ ಚಲೋ ಮಾಡ್ತಾಳ್ ಕಣೆ. ಗುಡ್ಸೋದು, ಒರ್ಸೋದು, ತೊಳೆಯೋದು, ಬಳಿಯೋದು, ಬಾಂಡೆ ತಿಕ್ಕೋದು, ಅಡ್ಗೆ ಮಾಡೋದು ಎಲ್ಲ ಕಲ್ತಿದ್ದಾಳೆ. ಒಳ್ಳೆ ಚಲೋ ಹುಡುಗಿ ಅದಾಳ ಆಕಿ. ಒಳ್ಳೆ ಗಂಡು ನೋಡಿ ಜೋಡಿ ಮಾಡು. ಹ್ಞೂ ಕಣೆ ಶಾಂತಕ್ಕ, ಏನ್ ಚಿಂತೆ ಮಾಡ್ಬೇಡ ಅಂತ ಹೇಳದ್ನಲ್ಲ, ನೀನ್ ಆರಾಮಾಗಿದ್ಬಿಡು. ನಾನ್ ಫಸ್ಟ್ ಊರಿಗೆ ಹೋಗ್ಬಿಟ್ಟು ಆ ಸಾವುಕಾರರ ವಿಚಾರ ಏನಾಯ್ತು, ಮಲ್ಲಿ ವಿಚಾರ ಏನಾಯ್ತು ಅಂತ ಒಂಚೂರು ಹೋಗಿ ನೋಡ್ಬೇಕು. ಹ್ಞೂ, ಅವ್ರುಗಳು ನಮಗೆ ಏನ್ ಮಾಡೋಕ್ಕಾಗುತ್ತೆ ಬಿಡು, ನಾನು ಎಲ್ಲ ನೋಡ್ಕೊಂತೀನಿ. ತಮಣಿ ಮತ್ತೆ ಪಿಂಕಿನ ಗಿರೀಶನ್ ಎಲ್ಲರನ್ನೂ ಫಸ್ಟ್ ಒಂಚೂರು ಬೆಂಗಳೂರು ಪುಟ್ಟಿ ಮನೆಗೆ ಕಳಿಸ್ಬಿಡ್ತೀನಿ ಸ್ವಲ್ಪ ದಿನ. ನಾನು ಮತ್ತೆ ನಮ್ಮನೆಯವ್ರು ಹೋಗ್ಬಿಟ್ಟು ಊರಲ್ಲಿ ಏನು ಕಂಡೀಷನು ಅಂತೆಲ್ಲ ನೋಡ್ಬಿಟ್ಟು ಅವ್ರನ್ನೆಲ್ಲ ಒಂಚೂರು ಸಮಾಧಾನ ಮಾಡಿ ಏನಾದ್ರು ಒಂಚೂರು ಸೆಟ್ಲ್ಮೆಂಟ್ ಮಾಡಬೇಕು ಅಂತಿದೀವಿ ಕಣೆ ಶಾಂತಕ್ಕ. ನೋಡು ನೋಡು, ನಿನ್ ದುಡ್ಡಿನ ಆಸೆಗೆ ತಮಣಿಗೆ ಎರಡನೇ ಮದುವೆ ಮಾಡಿಸಿ ಎಂತ ರಂಪಾಟ ಪಡ್ತಿದೀಯಾ ಅಂತ. ಹ್ಞೂ, ಮತ್ತೆ ಸಾವುಕಾರರು ಮಗಳು ಬಂದು ಮದುವೆ ಆಗ್ತೀನಿ ಅಂತ ಹೇಳಿ ಬಿಟ್ಬಿಡ್ತಾರೇನು? ಅದಕ್ಕೆ ಅತ್ಲಾಗ ಒಂಚೂರು ಮದುವೆ ಮಾಡಿಸಿದ್ವಪ್ಪ. ನೋಡಿದ್ರೆ ಎಲ್ಲ ಫೇಲ್ ಆಗೋಯ್ತು. ನಮ್ಮ ತಮಣಿ ಉಲ್ಟಾ ಹೊಡೆದ್ಬಿಟ್ಟು ಪಿಂಕಿನೇ ಪ್ರೆಗ್ನೆಂಟ್ ಆಗೋಗ್ಬಿಟ್ಲು. ಈಗ ಏನು ಮಾಡೋದು? ಹ್ಞೂ, ಅತ್ಲಾಗಿ ಹೆಂಗೂ ಇನ್ನೊಂದು ಮಗು ಬರ್ತೈತೆ, ಖುಷಿ ಖುಷಿಯಿಂದ ಮಗುನ welcome ಮಾಡೋದು. ಸಾವುಕಾರಿಗೆ ಏನಾದರೂ ಹೇಳ್ಬಿಟ್ಟು ಅಲ್ಲೇ ಸಮಾಧಾನ ಮಾಡಿದ್ರೆ ಆಯ್ತು ಅಂತ ಅನ್ಕೊಂತೀನಿ ಕಣೆ ಶಾಂತಕ್ಕ. ಊರಿಗೆ ವಾಪಸ್ ಹೋಗ್ಬಿಟ್ಟು ಎಲ್ಲ ಸಮಾಧಾನ ಮಾಡ್ಬೇಕತ್ಲಾಗಿ. ನೋಡಿ, ಇಲ್ಲೊಂದು 3 ದಿನ ಬಂದಿದ್ವಲ್ಲ, ಇಷ್ಟೊತ್ತಿಗೆಲ್ಲ ಪರಿಸ್ಥಿತಿ ತಣ್ಣಗಾಗಿರುತ್ತೆ. ಹೋಗಿ ಏನು ವಿಚಾರ ಅಂತ ನೋಡ್ಬೇಕು. ಅಯ್ಯೋ, ಮನೆಗಿನೇ ಒಡೆದಾಕಿದ್ರೆ ಕಷ್ಟ ಅವ್ರುಗಳು. ಹೋಗ್ಬಿಡ್ತೀವಿ ನಾಳೆ, ಆಯ್ತಾ? ನಾಳೆ ಬೆಳಗ್ಗೆಗೆ ಟ್ರೈನಿಗೆ ಬುಕ್ ಮಾಡಿದ್ದಾರೆ ನಮ್ಮ ಅಳಿಮಯ್ಯ. ಎಲ್ಲರೂ ಟ್ರೈನ್ ಹತ್ಕೊಂಡು ವಾಪಸ್ ಹೋಗ್ಬಿಡ್ತೀವಿ. ನೀನು, ಬಾವ, ಆಮೇಲೆ ನಿಮ್ಮ ಅತ್ತೆ ಎಲ್ಲರನ್ನೂ ಕರ್ಕೊಂಡು ನಮ್ಮನೆ ಕಡೆಗೂ ಒಂದಿನ ಬಾ, ಆಯ್ತಾ? ಹ್ಞೂ, ನೀನು ಕರ್ಕೊಂಡು ಹೊಂಟಿಯಲ್ಲ ಪ್ರೀತಿನ, ಅವಳನ್ನ ನೋಡೋ ನೆಪ್ತೆಲ್ಲಾದ್ರೂ ಒಂದು ಸ್ವಲ್ಪ ದಿನ ಬಿಟ್ಟು ಬತ್ತೀವಂತೆ ಬಿಡು. ನಮ್ಮೂರಿಂದು ತೋಟ ಹೊಲ ಎಲ್ಲ ತೋರಿಸ್ತೀನಂತೆ ನಿಂಗೆ. ನಡಿ ಶಾಂತಕ್ಕ, ಎಲ್ಲ ಒಂದ್ ಕಡೆಯಿಂದ ನೋಡ್ಕೊ ಬರೋಣ. ನೋಡಿದ್ರಲ್ಲ ಮರ್ರೆ ನಮ್ಮ ಅಕ್ಕನ ಜೊತೆ ಮಾತುಕತೆನ. ಪಾಪ ಇವಳನ್ನ ಅಂತೂ ತುಂಬಾ ವರ್ಷ ಆದ್ಮೇಲೆ ನೋಡಿದ್ದು. ಇವಾಗ ಇವ್ರನ್ನೆಲ್ಲ ಬಿಟ್ಟು ಮತ್ತೆ ನಮ್ಮೂರಿಗೆ ಹೋಗ್ಬೇಕು, ಅಲ್ಲಿ ಏನ್ ಪರಿಸ್ಥಿತಿ ಆಗಿದೆ ಅಂತ ಹೋಗಿ ನೋಡ್ಬೇಕು. ಸಾವುಕಾರರು ಮೂಗೆತ್ರ ಕೋಪ ಬಂದ್ಬಿಟ್ಟಿರುತ್ತೆ, ಏನ್ ಮಾಡ್ತಾರೋ ಏನೋ. ಹೋಗತ್ಲಾಗ ನಾವಿಲ್ಲೇ ಕುತ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ನಮ್ಮೂರಿಗೆ ಹೋಗ್ಬಿಟ್ಟು ಏನ್ ಪರಿಸ್ಥಿತಿ ಅಂತ ನೋಡಿ ಎಲ್ಲ ಸಮಾಧಾನ ಆಗ್ಬೇಕು, ಸುಧಾರಿಸ್ಕೋಬೇಕು ನಾವು. ನಾಳೆ ಹೊಂಟ್ಬಿಡ್ತೀವಿ. ಸರಿ ಹಂಗಾರೆ ನಾವು ಒಂಚೂರು ನಮ್ಮ ಅಕ್ಕವ್ರ ಮನೆದು ಹೊಲ, ತೋಟ, ಗದ್ದೆ ಸುತ್ತಮುತ್ತ ಎಲ್ಲ ನೋಡ್ಕೊಂಡ್ ಬರ್ತೀವಿ. ನೀವೆಲ್ಲರೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಹೀಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. Thank you, bye bye.